ಇಪ್ಪತ್ತು ನಾಳೆ ಸಾಯಂಕಾಲ ಐ ಐದು ಹದ ಐದುವರೆಗೆ ಅಂತ್ಯಮ್ರಿಯೆ ಮಾಡಲಾಗಿದೆ ಸದ್ಭಕ್ತರೇ ಸ ಸಮಾಧಾನದಿಂದ ಬಂದು ದರ್ಶನ ತಗೊಂಡು ಹೋಗ್ಬೇಕಂತ ಕೈ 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 ಮುಗಿದು ಇವತ್ತು ಎಂಟೂವರೆಗೆ ಆಗಿದ್ದಾರೆ ಇಲ್ಲಿ ಮನೆಗೆ ಬಂದೆ ಬಂದ ಮೇಲೆ ಒಂಬತ್ತು ಗಂಟೆಗೆ ಆಗಿದೆ ಪರಮ ಪೂಜಾ ಅಪ್ಪಾಜಿಯವರು ಇವತ್ತು ಒಂಬತ್ತು ಒಂಬತ್ತು ನೈನ್ ಟ್ವೆಂಟಿ ಪಿ ಎಮ್ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸರಿ ಹೋಗಿದ್ದಾರೆ ತಮ್ಮೆಲ್ಲರಿಗೆ ಈಗಾಗಲೇ ತಿಳಿಸಿದಂತೆ ನಾಳೆ ಐದುವರೆಗೆ ಎಲ್ಲ ಅಂತಿಮ ಕ್ರಿಯಾವನ್ನು ಆಗತ್ತೆ ಮತ್ತು ಅಂತಿಮ ಸಂಸ್ಕಾರವನ್ನು ಎಲ್ಲ ಆಗುತ್ತೆ ಮಧ್ಯಾಹ್ನ ಎರಡು ಗಂಟೆವರೆಗೆ ಎಲ್ಲ ಸಾರ್ವಜನಿಕರು ಬಂದು ದರ್ಶನ ಮಾಡಬಹುದು ಎಲ್ಲ ವ್ಯವಸ್ಥೆ ಮಾಡಲಾಗಿರತ್ತೆ ಜೊ ಅದಾದ ನಂತರ ರಿಚುವಲ್ಸ್ ಎಲ್ಲ ಇರುತ್ತೆ ಎರಡು ಗಂಟೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಯಿಂದ ಅಂತಿಮ ದರ್ಶನಕ್ಕೆ ಈಗ ತಾವು ಎಲ್ಲರೂ ಏಳು ಗಂಟೆಯಿಂದ ಬೆಳಗಿಂದ ಬರಬಹುದು ಎರಡು ಗಂಟೆವರೆಗೆ ಸಾರ್ವಜನಿಕ ಭೇಟಿ ಮತ್ತು ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಲಿಲ್ಲ ಗಣ್ಯರು ಯಾರಾದ್ರೂ ಬರೋ ಇನ್ಫಾರ್ಮೇಷನ್ ಎಲ್ಲ ಸಿಕ್ಕಿದೆ ಅದೆಲ್ಲ ನಾವು ಈಗಾಗಲೇ ಮಾಹಿತಿ ಬರ್ತಾ ಇದೆ ಇವತ್ತು ಸಹ ಭಾಳಷ್ಟು ಮಂದಿ ಇದ್ದಾರೆ ಎಲ್ಲ ವ್ಯವಸ್ಥೆ ನಮ್ಮ ಕಮಿಷನರ್ ಆಫ್ ಪೊಲೀಸ್ ಆಗಲಿ ಎಸ್ ಪಿ ಅವರಾಗಲಿ ಎಲ್ಲರೂ ಕಾರ್ಪೊರೇಷನ್ ಆಗಲಿ ಎಲ್ಲರಿಗೆ ಈಗಾಗಲೇ ಮಾಹಿತಿ ತಿಳಿಸಲಾಗಿದೆ ಅವರೆಲ್ಲ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ ಭಾಳ ದುಃಖದ ಒಂದು ಸಂಗತಿ ಇಡೀ ಜಿಲ್ಲೆಯಲ್ಲಿನೇ ಭಾಳಷ್ಟು ಫೋನ್ ಕಾಲ್ಸ್ ಬಂದಿದೆ ಎಲ್ಲರೂ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅವರು ದುಃಖ ಮತ್ತು ಅವರು ಒಂದು ಶ್ರದ್ಧೆಯಿಂದ ಎಲ್ಲರೂ ಬಂದು ದರ್ಶನ ಮಾಡಿ ಹೋಗ್ತಾರೆ ಅಂತ ಬಹಳಷ್ಟು ಗಣ್ಯರು ಇರಬಹುದು ಸಾರ್ವಜನಿಕರು ಇರಬಹುದು ಎಲ್ಲ ಕಲಬುರಗಿ ಜನರು ಮುಂದೆ ಬಂದು ಈ ರೀತಿ ಒಂದು ದರ್ಶನವನ್ನು ಪಡೆಯುತ್ತಾರೆ ಅಂತ ಮಾಹಿತಿ ಎಷ್ಟು ಅಂತಿಮ ದರ್ಶನ ಏಳು ಗಂಟೆಯಿಂದ ಬೆಳಗ್ಗೆ ಅಂತ ಎಸ್ ಲಕ್ಷಾಂತರ ಜನರು ಬರಬಹುದು ನಿರೀಕ್ಷೆ ಇದೆ ಹಾಗಾಗಿ ನಾವೆಲ್ಲ ವ್ಯವಸ್ಥೆ ಜಿಲ್ಲಾಡಳಿತ ವತಿಯಿಂದ ಆಗಲಿ ಪೊಲೀಸ್ ವತಿಯಿಂದ ಆಗಲಿ ಎಲ್ಲ ಮಾಡೋದಕ್ಕೆ ನಾವೆಲ್ಲ ಪೂರ್ವಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ ಥ್ಯಾಂಕ್ ಯು